ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ಬಟ್ಟೆಯ ಚಿಕ್ಕ ಚಿಕ್ಕ ಪೀಸಸನ್ನು ಬಳಸ್ಕೊಂಡು ಮಾಡಬಹುದಾದಂಥ ಎರಡು ಯೂಸ್ಫುಲ್ ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವಿಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ನಾನಿಲ್ಲಿ ಬಟ್ಟೆಯ ಚಿಕ್ಕ ಚಿಕ್ಕ ಪೀಸಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲವೂ ಬೇರೆ ಬೇರೆ ಡಿಸೈನ್ಸಲ್ಲಿ ಇರುವಂಥದ್ದು. ಹಾಗೆ ಇದರ ಅಳತೆಯನ್ನು ತಿಳಿಸ್ಬೇಕು ಅಂತಂದರೆ ಎಲ್ಲವೂ ಕೂಡ ಐದು ಇಂಚು ಉದ್ದ ಹಾಗೆ ಐದು ಇಂಚು ಅಗಲ ಇದೆ. ಇಂಥ ಎಂಟು ಪೀಸಸನ್ನು ನಾನು ಈಗಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಒಂದರ ಪಕ್ಕ ಒಂದು ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಹೋಗಬೇಕು. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಿದ್ದೀನಲ್ಲ, ಈ ರೀತಿಯಾಗಿ ನಿಮ್ಗೆ ಹೇಗೆ ಬೇಕೋ ಆ ರೀತಿ ಒಂದರ ಪಕ್ಕ ಒಂದು ಈ ಥರ ಬಟ್ಟೆಗಳನ್ನು ಜೋಡಿಸ್ಕೊಳ್ಬೇಕು ಮುಂಚೆನೆ. ಸೊ ಈ ಥರ ಜೋಡಿಸಿಟ್ಕೊಂಡ್ಬಿಟ್ರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ತುಂಬಾ ಈಸಿಯಾಗಿ, ಅಂದರೆ ಯಾವ ಪೀಸ್ ಆದಮೇಲೆ ಯಾವ ಪೀಸು ಅಂತ ತಗೊಳ್ತಾ ಹೋಗಬಹುದು. ಸೊ ನೋಡಿ ಈ ಥರ. ಸೊ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿಯಾಗಿ ಮುಂಚೆ ಇಟ್ಕೊಂಡಿದ್ದಾಯಿತು. ಹಾಗೆ ಒಂದರ ಪಕ್ಕ ಒಂದು ಒಂದು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕಿ ಅದನ್ನು ಜಾಯಿನ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಜಾಯಿನ್ ಮಾಡ್ಕೊಂಡಿದ ನಂತರ ನೋಡಿ ಇಲ್ಲಿ ಎರಡು ಲೈನು ನಾನು ರೆಡಿ ಮಾಡ್ಕೊಂಡು ಬಂದೆ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಇದು ಎರಡು ಲೈನು ಏನು ರೆಡಿ ಇದೆ, ಇದಾದಮೇಲೆ ಸೆಂಟರ್ನಲ್ಲಿ ಒಂದು ಪ್ಲೇನ್ ಆಗಿರುವಂಥ ಯಾವುದೇ ಬಣ್ಣದ ಬಟ್ಟೆಯನ್ನು ತಗೊಳ್ಬೋದು. ನಾನಿಲ್ಲಿ ಬ್ಲ್ಯಾಕ್ ಪೀಸನ್ನು ತಗೊಳ್ತಾ ಇದ್ದೀನಿ. ಸೊ ಇದರ ಅಳತೆಯನ್ನು ನಿಮ್ಗೆ ಇವಾಗ ತಿಳಿಸ್ತೀನಿ. ಸೊ ಇಲ್ಲಿ ನೋಡಿ, ನಾನು ಜೋಡಿಸಿದಂಥ ಬಟ್ಟೆಯ ಅಳತೆ ನನಗೆ ಹತ್ತೊಂಬತ್ತು ಇಂಚು ಉದ್ದ ಬರ್ತಾ ಇದೆ. ಹಾಗಾಗಿ ನಾನಿಲ್ಲಿ ಈ ಬ್ಲ್ಯಾಕ್ ಬಟ್ಟೆ ಕೂಡ ಆಲ್ಮೋಸ್ಟ್ ಒಂದು ಇಪ್ಪತ್ತೊಂದು ಇಂಚು ಎಕ್ಸ್ಟ್ರಾ ಇದೆ, ಇದು ಹಾಗೆ ಇಟ್ಕೊಳ್ತಾ ಇದ್ದೀನಿ ಸದ್ಯಕ್ಕೆ. ನೆಕ್ಸ್ಟ್ ಹೆಂಗು ಸ್ಟಿಚ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಕಾಣುವಂಥದ್ದನ್ನೆಲ್ಲ ಕಟ್ ಮಾಡ್ತೀವಲ್ಲ, ಹಾಗಾಗಿ. ಆಮೇಲೆ ಇದರ ಅಗಲ ಹೇಳಬೇಕು ಅಂದರೆ ಐದು ಇಂಚು ಆಗುವಷ್ಟಿದೆ. ಸೊ ಈಗ ಏನು ಮಾಡಬೇಕು, ನಾವು ಸ್ಟಿಚ್ ಮಾಡ್ಕೊಂಡ್ವಲ್ಲ ಆ ಒಂದು ಬಟ್ಟೆಯನ್ನು ಒಂದ್ರ ಕೆಳಗೆ ಒಂದು ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಸೊ ತುಂಬಾ ಸಿಂಪಲ್ ಆಗಿರುತ್ತೆ. ನೀವು ಬಿಗಿನರ್ಸ್ ಆದರೂ ಕೂಡ ಇಂಥ ಪ್ರಾಜೆಕ್ಟನ್ನೆಲ್ಲ ಆರಾಮಾಗಿ ನೀವು ಮಾಡ್ಕೊಳ್ಬಹುದು. ಹೇಗಿದ್ರು ಬಟ್ಟೆ ಅಂತೂ ಎಲ್ಲರ ಹತ್ರನೂ ಇರುತ್ತಲ್ವ. ಮತ್ತು ಈ ಒಂದು ಪ್ರಾಡಕ್ಟನ್ನು ಮಾಡೋದಕ್ಕೆ ಯಾವುದೇ ಜಿಪ್ ಆಗಲಿ, ಸ್ಪಾಂಜ್ ಆಗಲಿ, ರನ್ನರ್ ಆಗಲಿ ಈ ಥರದ್ದು ಯಾವುದೂ ಬೇಕಾಗೋದಿಲ್ಲ. ತುಂಬ ಸಲ ನಾನು bag ವೀಡಿಯೋಸ್ಗಳನ್ನೆಲ್ಲ ಹಾಕಿದಾಗ ತುಂಬ ಜನರು ಕಾಮೆಂಟ್ ಹಾಕ್ತೀರಾ, ಲೈಕ್ ನಮ್ಮ ಹತ್ರ ಜಿಪ್ ಇರಲ್ಲ, ರನ್ನರ್ ಇರಲ್ಲ, ನಮಗೆ ಆ ಥರದ್ದೆಲ್ಲ ಏನೂ ಇಲ್ಲದೇ ಮಾಡುವಂಥ ಪ್ರಾಡಕ್ಟ್ಸ್ನೆಲ್ಲ ತೋರಿಸ್ಕೊಡಿ ಅಂತ ಹೇಳಿ. ಹಾಗಾಗಿ ಈ ಒಂದು ಪ್ರಾಡಕ್ಟನ್ನು ನೀವುಗಳು ಆರಾಮಾಗಿ ಟ್ರೈ ಮಾಡ್ಬೋದು ನೋಡಿ. ಈಗ ನಂದು ಮೇನ್ ಬಟ್ಟೆ ಏನು ರೆಡಿ ಆಯಿತು, ಅದಕ್ಕೆ ಬೇಸಾಗಿ ಒಂದು ಸ್ವಲ್ಪ ಥಿಕ್ನೆಸ್ಗೋಸ್ಕರ ನಾನಿಲ್ಲಿ ಒಂದು ಹಳೆ ಟೀ ಶರ್ಟನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದೇ ಬೇರೆ ಬಟ್ಟೆ ಇದ್ದರೂ ಕೂಡ ಬಳಸ್ಬೋದು, ಲೈಕ್ ಟಾವೆಲ್ಲು ಅಥವಾ ಇನ್ಯಾವುದೋ ಸೀರೆಯನ್ನು ಎರಡು ಮೂರು ಲೇಯರಲ್ಲಿ ತೊಗೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈಗ ನಾನು ಮುಂಚೆ ಸ್ಟಿಚ್ ಮಾಡ್ಕೊಂಡಿದ್ದೆಲ್ಲ ಆ ಒಂದು ಬಟ್ಟೆಯನ್ನು ಇದ್ರ ಮೇಲೆ ಇಟ್ಕೊಂಡು, ಅಂದರೆ ನಾನು ಟೀ ಶರ್ಟ್ ಏನು ಕಟ್ ಮಾಡ್ಕೊಂಡಿದ್ದೆ ಅದ್ರ ಮೇಲೆ ಇಟ್ಕೊಂಡು ಟ್ರೇಸ್ ಮಾಡ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಗಲಕ್ಕೆ ಕರೆಕ್ಟಾಗಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಟೀ ಶರ್ಟು ನಿಮ್ಗೆ ಗೊತ್ತಿರೋ ಹಾಗೆ ಎರಡು ಲೇಯರಲ್ಲಿ ಇದೆ ಇದು. ಸೊ ಟೋಟಲ್ ಆಗಿ ಮೂರು ಲೇಯರ್ ಬರುತ್ತೆ ಈ ಒಂದು ಪ್ರಾಡಕ್ಟ್. ಹಾಗಾಗಿ ಸಖತ್ತು ಒಳ್ಳೆ ಥಿಕ್ನೆಸ್ ಕೂಡ ನಮಗೆ ಸಿಕ್ಕಿರುತ್ತೆ.
ಇವಾಗ ನೋಡಿ ಇಷ್ಟು ಆಯಿತು. ಈಗ ನಾನೇನು ಮಾಡ್ತೀನಿ, ಈ ಒಂದು ಪ್ರೊಸೆಸ್ಸಲ್ಲಿ ನಾನು ಈಸಿಯಾದ ಒಂದು ಮೆಥಡನ್ನು ತಿಳಿಸ್ತಾ ಇದ್ದೀನಿ. ಫಸ್ಟಿಗೆ ನಾನು ಒನ್ ಲೇಯರ್ ಆಗೋಷ್ಟು ಟೀ ಶರ್ಟನ್ನು ತೆಗೆದಿಟ್ಕೊಂಡ್ಬಿಟ್ಟೆ. ಇನ್ನೊಂದು ಲೇಯರಲ್ಲಿ ಮಾತ್ರ ಈ ರೀತಿ ನಾಲ್ಕು ಕಡೆಗೂ ಸ್ಟಿಚ್ ಮಾಡಿ ಅದನ್ನು ಅಟ್ಯಾಚ್ ಮಾಡಿಕೊಂಡೆ. ಅದಾದಮೇಲೆ ಏನು ಮಾಡ್ತೀನಿ, ಇನ್ನೊಂದು ಲೇಯರ್ ಏನು ರೆಡಿ ಇತ್ತಲ್ಲ ಅದನ್ನು ಈ ಈ ರೀತಿಯಾಗಿ, ಅಂದರೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಿದೆಯಲ್ಲ ಆ ರೀತಿಯಾಗಿ ಇಟ್ಕೊಂಡು ಒಂದು ಸ್ವಲ್ಪನೇ ಸ್ವಲ್ಪ ಜಾಗ ಓಪನ್ ಇಟ್ಕೊಂಡು ಉಳಿದಿರುವಂಥ ಎಲ್ಲ ಸೈಡ್ಸನ್ನು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಸೊ that ಈ ಒಂದು ಓಪನ್ ಇರುವಂಥ ಜಾಗದಲ್ಲಿ ನಾವು ಇದನ್ನು ಸೀದಾ ಮಾಡ್ಕೊಳ್ಬಹುದಲ್ವ, ಹಾಗಾಗಿ ಈಗ ನೋಡಿ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ಬಂದೆ. ಹಾಗೆ ಒಂದು ಸ್ವಲ್ಪ ಜಾಗ ಏನು ಓಪನ್ ಇತ್ತು ಅದ್ರ ಮೂಲಕ ಈ ಒಂದು ಪ್ರಾಡಕ್ಟನ್ನು ಈ ಥರ ಸೀದಾ ಮಾಡ್ಕೊಳ್ತೀನಿ. ನೋಡಿ ಸೀದಾ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಸ್ವಲ್ಪ ಲೂಸ್ ಲೂಸ್ ಆಗಿ ಕಾಣಿಸ್ತಾ ಇದೆ ಸೈಡ್ಸು. ಅದಕ್ಕೋಸ್ಕರ ನಾನು ಓಪನ್ ಜಾಗ ಏನಿತ್ತು ಅಲ್ಲಿಂದ ಸ್ಟಿಚ್ಚನ್ನು ಸ್ಟಾರ್ಟ್ ಮಾಡಿ ಉಳಿದಿರುವಂಥ ಅಷ್ಟು ನಾಲ್ಕು ಸೈಡ್ಸನ್ನು ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ಈ ಒಂದು ಪ್ರಾಡಕ್ಟು ರೆಡಿನೇ ಆಗಿಬಿಡತ್ತೆ. ಸುಂದರವಾದಂಥ ಬ್ಯೂಟಿಫುಲ್ ಲುಕ್ ಇರುವಂಥ ಒಂದು ಟೇಬಲ್ ಮ್ಯಾಟ್ ಹೇಳ್ಬೋದು, ಅಥವಾ ನೀವು door mat ಆಗಿ ಕೂಡ ಯೂಸ್ ಮಾಡ್ಬೋದು. ನಿಮ್ಗೆ ಹೇಗೆ ಅನುಕೂಲನೋ ಆ ರೀತಿಯಾಗಿ ಯೂಸ್ ಮಾಡ್ಕೊಳ್ಬಹುದು. ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇದ್ರ ಮೇಲೆ ಒಂದು ಫ್ಲವರ್ ವಾಸ್ ಇಟ್ಬಿಟ್ರೆ ತುಂಬಾ ಪ್ರೆಸೆಂಟೇಬಲ್ ಆಗಿ ಇರುತ್ತೆ. ಬನ್ನಿ ಇವತ್ತಿನ ಎರಡನೇ ಪ್ರಾಡಕ್ಟ್ ಯಾವುದು ಅಂತ ನೋಡ್ತಾ ಹೋಗೋಣ. ಇದನ್ನು ಮಾಡೋದಕ್ಕೆ ನಾನು ಈಗಾಗಲೇ stitching ಉಳಿದಿರುವಂಥ ಬಟ್ಟೆಗಳನ್ನು ಯೂಸ್ ಮಾಡ್ತಾ ಇದ್ದೀನಿ ಇದು ಒಂದು ಈ ಒಂದು ಪ್ರಾಡಕ್ಟಿಗೆ. ಹಾಗೆ ಕೆಲವೊಂದು ನನಗೆ ಹೇಗೆ ಬೇಕೋ ಅದೇ ಅಳತೆಯಲ್ಲಿ ಈಗಾಗಲೇ ರೆಡಿ ಇದ್ ಇಟ್ಬಿಟ್ಟಿತ್ತು. ಕೆಲವೊಂದು ರ್ಯಾಂಡಮ್ ಸೈಜಲ್ಲಿ ಇರುವಂಥದ್ದನ್ನೆಲ್ಲ ಕಟ್ ಮಾಡಿಕೊಂಡು ನನಗೆ ಬೇಕಾಗಿರುವಂಥ ಶೇಪಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಎಲ್ಲದರ ಉದ್ದ ಹೇಳಬೇಕು ಅಂದರೆ ಒಂದು ರ್ಯಾಂಡಮ್ ಸೈಜಲ್ಲಿ ಇದೆ, ಇಷ್ಟೇ ಇರಬೇಕು ಅಂತೇನಿಲ್ಲ. ಅಗಲ ಮಾತ್ರ ಹೆಚ್ಚು ಕಡಿಮೆ ಒಂದೂವರೆನೂ ಎರಡು ಇಂಚು ಇದೆ. ಸೊ ಅದು ಕೂಡ ನೀವು ನಿಮ್ಮ ಇಷ್ಟದ ಅನುಸಾರ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ತಗೊಳ್ಬಹುದು. ಈಗ ಏನು ಮಾಡಬೇಕು ಅಂದರೆ ಮೇಯ್ನ್ ಕೆಲಸ ಇರೋದೇ ಇಲ್ಲಿ ನಮಗೆ ಎರಡೆರಡು ಪೀಸನ್ನು ಬೇರೆ ಬೇರೆ ಡಿಸೈನ್ ಇರುವಂಥದ್ದನ್ನೆಲ್ಲ ಜೋಡಿಸ್ಕೊಳ್ತಾ ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಹಾಗೆ ಇದು ಒಂದು ಒಳ್ಳೆ ಸ್ಟ್ರೆಸ್ ಬಸ್ಟ್ ಪ್ರಾಜೆಕ್ಟ್ ಕೂಡ ಆಗುತ್ತೆ. ಆರಾಮಾಗಿ ಫ್ರೀಯಾಗಿ ಕೂತ್ಕೊಂಡು stitching ಮಾಡ್ತಾ ಇರಬಹುದು. ನಾನು ಮೊದಲನೇದಾಗಿ ಏನು ಮಾಡ್ತಿದ್ದೀನಿ ಅಂದರೆ ಎರಡೆರಡು ಬಟ್ಟೆಯ ಪೀಸಸನ್ನು ಫಸ್ಟಿಗೆ ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಮತ್ತೆ ಅದನ್ನೆಲ್ಲ ಸಪ್ರೇಟ್ ಕಟಿಂಗನ್ನು ಮಾಡಿಕೊಂಡು ಮತ್ತೆ ಎಲ್ಲವನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ತೀನಿ. ಒಂದು ರಿಬ್ಬನ್ ರೀತಿಯಾಗಿ ಫೈನಲ್ ಪ್ರಾಡಕ್ಟು ಬರೋ ರೀತಿಯಾಗಿ. ನಮ್ಮ ಹತ್ರ ಇರುವಂಥ ಸಾಕಷ್ಟು ಬಟ್ಟೆಗಳನ್ನು ಈ ಥರ ಒಂದು ರಿಬ್ಬನ್ ರೀತಿಯಾಗಿ ಮಾಡ್ಕೊಂಡ್ಬಿಟ್ರೆ ಯಾವಾಗಾದರೂ ಫ್ರೀ ಟೈಮ್ ಇರುವಾಗ ನೆಕ್ಸ್ಟ್ ನಾವು ಮ್ಯಾಟ್ ಎಲ್ಲ ಮಾಡ್ತೀವಲ್ವ, door mat ಇರ್ಬೋದು ಅಥವಾ ಟೇಬಲ್ ಮ್ಯಾಟ್ ಇರ್ಬೋದು, ಏನೇ ಮಾಡಬೇಕಾದ್ರೂ ಒಂದು ಪೈಪಿಂಗೋಸ್ಕರ ಒಂದಷ್ಟು ಬಟ್ಟೆಗಳು ಬೇಕಾಗುತ್ತಲ್ಲ, ಹಾಗಾಗಿ ಅಂಥ ಟೈಮಲ್ಲಿ ಈ ಒಂದು ಬಟ್ಟೆನ ಪೈಪಿಂಗಿಗೂ ಕೂಡ ಬಳಸಬಹುದು. ಈಗ ನಾನು ಏನು ಮಾಡ್ತೀನಿ ಅಂದರೆ ಇದಕ್ಕೆ ಬೇಸಿಗೆ ಒಂದು ಬಟ್ಟೆ ಬೇಕಲ್ಲ, ಹಾಗಾಗಿ ನಾನು ಈಗಾಗಲೇ ಒಂದು ಟವಲಿಂದ ಕಟ್ ಮಾಡಿರುವಂಥ ಒಂದು ಬಟ್ಟೆನ ತಗೊಳ್ತಾ ಇದ್ದೀನಿ. ಹಾಗೆ ಇದರ ಅಳತೆ ಹೇಳಬೇಕು ಅಂದರೆ ಇದು ಹದಿನೆಂಟು ಇಂಚು ಉದ್ದ, ಹಾಗೆ ಹದಿನೆಂಟು ಇಂಚು ಅಗಲ ಇದೆ. ಇನ್ನೊಂಚೂರು ದೊಡ್ಡ ಸೈಜ್ ಬೇಕಾದರೆ ನೀವು ಕೂಡ ಎಕ್ಸ್ಟ್ರಾ ಬಟ್ಟೆಯನ್ನು ತಗೊಳ್ಬಹುದು. ನನಗಿಷ್ಟೇ ಸಾಕು ಅಂತ ಅನಿಸ್ತು, ಹಾಗಾಗಿ ನಾನು ಇಷ್ಟೇ ತಗೊಂಡಿದ್ದೀನಿ. ಈಗ ಇದನ್ನು ಕರೆಕ್ಟಾಗಿ ಸೆಂಟರಲ್ಲಿ ಫೋಲ್ಡ್ ಮಾಡಿಕೊಂಡು ಅಲ್ಲೊಂದು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ಈ ಒಂದು ರಿಬ್ಬನ್ ನೋಡಿ ನಾನೇನು ಸ್ಟಿಚ್ ಮಾಡ್ಕೊಂಡು ತೋರಿಸಿದ್ನಲ್ಲ ನಿಮಗೆ, ಅದು ಈ ಪ್ರಕಾರವಾಗಿ ರೆಡಿ ಆಗಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಅದನ್ನು ಈ ರೀತಿಯಾಗಿ ಈ ಒಂದು ಮಾರ್ಕ್ ಮಾಡ್ಕೊಂಡನಲ್ಲ ಅಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸೆಂಟರ್ನಲ್ಲಿ ಈ ಥರ ಕರೆಕ್ಟಾಗಿ ಮಾರ್ಕ್ ಏನು ಮಾಡ್ಕೊಂಡಿದ್ದೆ ಅಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದರಲ್ಲಿ ಒನ್ ಪೀಸನ್ನು ತಗೊಂಡೆ. ಸೊ ಒನ್ ಪೀಸನ್ನು ತೊಗೊಂಡ್ಬಿಟ್ಟು ನಾನೇನು ಮಾಡ್ತೀನಿ, ಹೀಗೆ ಒಂದು ಕಡೆಯಿಂದ ಸ್ಟಿಚ್ ಮಾಡ್ತಾ ಹೋಗ್ತೀನಿ. ನೋಡಿ ಈ ರೀತಿಯಾಗಿ ಕಾಣಿಸ್ತಿದೆಯಲ್ಲ ಹೀಗೆ. ಸೊ ಇದು ತುಂಬಾ ಜಸ್ಟ್ ಒಂದು ಸ್ಟ್ರೈಟ್ ಸ್ಟಿಚ್ ಹಾಕೋದಲ್ವ, ಹಾಗಾಗಿ ಏನು ತುಂಬ ಕಷ್ಟಪಡೋದೇನಿರೋದಿಲ್ಲ. ಹಾಗಾಗಿ ನೀವು ಕೂಡ ನಿಮ್ಮ ಮನೇಲಿರುವಂಥ ಬಟ್ಟೆಗಳಿಂದ ಖಂಡಿತವಾಗಿ ಒಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಒಂದ್ರ ಪಕ್ಕ ಒಂದು ನಾನು ಕಂಪ್ಲೀಟ್ ಈ ಒಂದು ಬಟ್ಟೆಯ ತುದಿವರೆಗೂ ಸ್ಟಿಚ್ಚನ್ನು ಹಾಕ್ಕೊಳ್ತೀನಿ. ಸೊ ಫೈನಲ್ ಆಗಿ ಇಲ್ಲಿವರೆಗೂ ನಾನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಎಕ್ಸ್ಟ್ರಾ ಕಾಣುವಂಥ ಬಟ್ಟೆಯನ್ನೆಲ್ಲ ಕಟ್ ಮಾಡಿಕೊಂಡು ನೀಟ್ ಫಿನಿಶಿಂಗ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಇದಿಷ್ಟೇ ಕೂಡ ಆಲ್ ಆಲ್ರೆಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದೊಂದು ಸ್ವಲ್ಪ ದೊಡ್ಡ ಸೈಜ್ ಮ್ಯಾಟ್ ಮಾಡ್ತಿದ್ದೀನಲ್ಲ, ಹಾಗಾಗಿ ಇವಾಗ ನೆಕ್ಸ್ಟ್ ಇನ್ನೊಂದು ಬಟ್ಟೆ ಏನು ಮುಂಚೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ತಗೊಂಡು ನೀವು ಗಮನಿಸಿದ ಹಾಗೆ ಒಂದು ಬಟ್ಟೆಗೆ ನಾನು ಅಡ್ಡವಾಗಿ ಈ ಒಂದು ರಿಬ್ಬನ್ಸನ್ನು ಸ್ಟಿಚ್ ಮಾಡಿದ್ದೆ, ಹಾಗೆ ಈ ಒಂದು ಬಟ್ಟೆಗೆ ಉದ್ದವಾಗಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಉದ್ದವಾಗಿ ಕಂಪ್ಲೀಟು ಸ್ಟಿಚ್ಚನ್ನು ತುದಿವರೆಗೂ ಹಾಕ್ಕೊಳ್ಬೇಕು. ಅಲ್ಲಿ ತೋರಿಸಿದ್ನಲ್ಲ ಸೇಮ್ ಅದೇ ಪ್ರೊಸೀಜರನ್ನು ರಿಪೀಟ್ ಮಾಡಬೇಕು, ಅದೇ ಥರ stitching ಕಂಪ್ಲೀಟ್ ಮಾಡ್ತಾ ಹೋಗಬೇಕು. ಈ ಒಂದು ಐಡಿಯಾವನ್ನು ಬಳಸ್ಕೊಂಡು ನೀವು ಎಷ್ಟು ದೊಡ್ಡ ಸೈಜಿನ ಒಂದು ಮ್ಯಾಟ್ಗಳು, ರಜಾಯಿಗಳು ಇದನ್ನೆಲ್ಲ ಆರಾಮಾಗಿ ಮಾಡ್ಕೊಳ್ಬಹುದು. ನೋಡಿ ಈ ಥರ ನಾನು ತುದಿವರೆಗೂ ಸ್ಟಿಚ್ ಮಾಡಿಕೊಂಡು ಈ ಒಂದು ಬಟ್ಟೆ ಕೂಡ ರೆಡಿ ಆಯಿತು. ಇವಾಗ ನಾನು ಮುಂಚೆ ಮಾಡ್ಕೊಂಡಿದ್ನಲ್ಲ ಆ ಒಂದು ಪೀಸನ್ನು ತಗೊಂಡೆ, ಹಾಗೆ ಈಗ ರೆಡಿ ಮಾಡ್ಕೊಂಡಂಥ ಇನ್ನೊಂದು ಪೀಸನ್ನು ತಗೊಂಡು ಹೇಗೆ ನಾವು ಮುಂಚೆ ಕಟ್ ಮಾಡ್ಕೊಂಡ್ವಲ್ಲ ಅದೇ ರೀತಿಯಾಗಿ ಇವಾಗ ಮತ್ತೆ ಅದನ್ನು ಜಾಯಿನ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ ಒಂದ್ರ ಕೆಳಗೆ ಒಂದು ಈ ರೀತಿಯಾಗಿ ಇಟ್ಕೊಂಡು ಜಾಯಿನ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡು ಒಂದು ಸಿಂಗಲ್ ಪೀಸಾಗಿ ರೆಡಿ ಮಾಡ್ಕೊಳ್ಬೇಕು. ಈಗ ಸಿಂಗಲ್ ಪೀಸು ರೆಡಿ ಇದೆ.
ನೆಕ್ಸ್ಟು ಈ ಈ ಒಂದು ಸೈಡ್ಸ್ ಏನಿದೆ ಅದನ್ನು ನಾವು ಬೇಕಿದ್ರೆ ಪೈಪಿಂಗ್ ಮುಖಾಂತರ ಕೂಡ ಫಿನಿಶ್ ಮಾಡ್ಬೋದು. ಇಲ್ಲದೇ ಇದ್ರೆ ನಾನೇನು ಮಾಡ್ತೀನಿ ಅಂತಂದರೆ ಇಲ್ಲಿ ಒಂದು ಬೇಸ್ ಬಟ್ಟೆಯನ್ನು ತಗೊಂಡು ಅದನ್ನು ಉಲ್ಟವಾಗಿ ಇಟ್ಕೊಂಡು ನಂತರ ಅದನ್ನು ಸೀದಾ ಮಾಡಿಕೊಂಡು ಆ ರೀತಿಯಾಗಿ ಮಾಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಇವಾಗ. ಸೊ ನಾನೊಂದು ಈ ಒಂದು ಮ್ಯಾಟ್ ಏನಿದೆ ಅಷ್ಟೇ ದೊಡ್ಡದಾದಂಥ ಒಂದು ಬಟ್ಟೆಯನ್ನು ಕೂಡ ತಗೊಂಡೆ. ಹಾಗೆ ಅದರ ಅದ್ರ ಮೇಲೆ ಈಗ ನಾನು ರೆಡಿ ಮಾಡ್ಕೊಂಡಿದ್ದಂತ ಮಾಡ್ಕೊಂಡಿದ್ದನ್ನು ಈ ರೀತಿಯಾಗಿ ಇಟ್ಕೊಳ್ತಾ ಇದ್ದೀನಿ. ನಾಲ್ಕು ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡು ಒಂದ್ ಸೈಡ್ ಮಾತ್ರ ಸ್ವಲ್ಪ ಓಪನ್ ಜಾಗವನ್ನು ಬಿಟ್ಕೊಂಡ್ಬಿಟ್ರೆ ಆಯಿತು. ಸೊ ನೋಡಿ ಇವಾಗ ಎಲ್ಲ ಕಡೆ ಸ್ಟಿಚ್ಚನ್ನು ಹಾಕೊಂಡಿದ್ದಾಯಿತು. ಒಂದ್ ಸೈಡ್ ಮಾತ್ರ ಚೂರು ಓಪನ್ ಇದೆ, ಅಲ್ಲಿಂದ ಇದನ್ನು ಸೀದಾ ಮಾಡ್ಕೊಳ್ತೀನಿ. ಸೀದಾ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಈಗಾಗಲೇ ನಾನು ಫಸ್ಟ್ ಪ್ರಾಡಕ್ಟಲ್ಲಿ ತೋರಿಸಿದ್ನಲ್ಲ ಅದೇ ಕ್ರಮದಲ್ಲಿ ಆ ಒಂದು ಕಾಲು ಇಂಚ್ ಏನಿದೆ ಅದನ್ನು ಒಳಗೆ ತಳ್ತಾ ಅಲ್ಲಿಂದ stitching ಸ್ಟಾರ್ಟಿಂಗ್ ಮಾಡಿ ಉಳಿದಂಥ ನಾಲ್ಕು ಸೈಡ್ಸನ್ನು ಕಂಪ್ಲೀಟ್ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ನೋಡಿ ಈ ರೀತಿಯಾದ ವೈಬ್ರೆಂಟ್ ಆಗಿ ಆ್ಯಂಡ್ ಬ್ಯೂಟಿಫುಲ್ ಲುಕ್ ಇರುವಂಥ ಒಂದು ಮತ್ತೊಂದು ಟೇಬಲ್ ಮ್ಯಾಟು ರೆಡಿ ಇದೆ. ಸೊ ಎರಡೂ ಪ್ರಾಡಕ್ಟ್ಸ್ ಕೂಡ ಟೇಬಲ್ ಮ್ಯಾಟ್ ಆಗಿ ಕೂಡ ಯೂಸ್ ಮಾಡ್ಬೋದು, door mat ಆಗಿ ಕೂಡ ಯೂಸ್ ಮಾಡ್ಬೋದು. ನಿಮ್ಗೆ ಹೇಗೆ ಬೇಕು ಅನ್ಸುತ್ತೋ ಆ ರೀತಿಯಾಗಿ ಬಳಸ್ಕೊಳ್ಬಹುದು. ಸೊ ಇವತ್ತಿನ ಎರಡು ಪ್ರಾಡಕ್ಟಲ್ಲಿ ನಿಮ್ಗೆ ಯಾವುದು ಜಾಸ್ತಿ ಇಷ್ಟ ಆಯಿತು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ಹೊಸ ವಿಡಿಯೋದೊಡನೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಅಲ್ಲಿವರೆಗೂ thank you, bye.